Welcome to Shikshanave Shakti Spardha Creative Competitive Exams Coaching Centre State Shivamogga. ನಾನು ನಿಮ್ಮ ಮಂಜು ಸರ್. ಮಂಜು ಸರ್ ವಿಶೇಷವಾಗಿ ಪ್ರೀ ರೆಕಾರ್ಡೆಡ್ ವೀಡಿಯೋಸಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದರೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಂದಿರ್ತಾರೆ. ಏನು ಇವತ್ತು ವಿಶೇಷವಾಗಿರ್ತಕ್ಕಂಥ ಮಾಹಿತಿ? ಮೊರಾರ್ಜಿ ದೇಸಾಯಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಎಕ್ಸಾಮಿನೇಷನ್ಸ್ ಹಾಲಲ್ಲಿ ಕಾಂಪಿಟೇಟಿವ್ ಎಕ್ಸಾಮನ್ನು ನೀವು ಒ ಎಮ್ ಆರ್ ಶೀಟಲ್ಲಿ ಬರೆಯೋದು ಹೇಗೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಒರಿಜಿನಲ್ ಒ ಎಮ್ ಆರ್ ಶೀಟಲ್ಲಿ ಯಾವ ಯಾವ ಮಾಹಿತಿಗಳನ್ನು ನಿಮ್ಮ ಹ್ಯಾಂಡ್ ರೈಟಿಂಗಲ್ಲೇ ನೀವು ಬರಿಬೇಕಾಗತ್ತೆ, ಇನ್ನು ಯಾವ ಮಾಹಿತಿಗಳನ್ನು ಆಲ್ರೆಡಿ ಪ್ರಿಂಟೆಡ್ ಆಗಿರುತ್ತೆ. ಕನ್ಫ್ಯೂಷನ್ ಮಾಡ್ಕೊಳ್ದೇನೆ ಮೊರಾರ್ಜಿ ದೇಸಾಯಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಬರಬೇಕು ಅಂದರೆ ಒ ಎಮ್ ಆರ್ ಶೀಟ್ ತುಂಬೋದು ಹೇಗೆ ಅನ್ನೋದನ್ನು ಈ ಕ್ಲಾಸಸ್ಸಲ್ಲಿ ಹೇಳ್ತಾ ಇದ್ದೇನೆ. ಈ ಕ್ಲಾಸಸ್ಸಿನ ನಂತರದಲ್ಲಿ ಮೊರಾರ್ಜಿ ಆಗಿರ್ಬೋದು, ನವೋದಯ ಆಗಿರ್ಬೋದು, ಸೈನಿಕ ಆಗಿರ್ಬೋದು, ಈ ವಿಡಿಯೋವನ್ನು ಯಾವತ್ತು ನೀವು ನೋಡ್ತಾ ಇದ್ದೀರೋ ನಮಗೆ ಗೊತ್ತಾಗೋದಿಲ್ಲ. ನಿಮ್ಮ ಮಕ್ಕಳು third standard, fourth standard, fifth standard ಯಾವುದೇ ಸ್ಟ್ಯಾಂಡರ್ಡಲ್ಲಿದ್ದರೂ ಕೂಡ ಎಲ್ಲ ಎಕ್ಸಾಮಿನೇಷನ್ಸ್ಗಳಿಗೂ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಿರ್ತಕ್ಕಂತಹ ನಿಮ್ಮ ಶಿಕ್ಷಣವೇ ಶಕ್ತಿ, ನಿಮಗೆಲ್ಲರಿಗೂ ಕೂಡ ಚಿರಪರಿಚಿತರಾಗ್ತಕ್ಕಂಥ ಶಿಕ್ಷಣವೇ ಶಕ್ತಿ. ಈ ಶಿಕ್ಷಣವೇ ಶಕ್ತಿ ಚಾನಲನ್ನು ಮಾಹಿತಿಗಳು ನಿಮಗೆ ಬೇಕು, ಮುಂದೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ಮೊಟ್ಟ ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ವಿಡಿಯೋ ಕೆಳಭಾಗದಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಟಚ್ ಮಾಡೋದನ್ನು ಮರಿಕೂಡ್ದು, ಆಲ್ ಅಂತ ಟಚ್ ಮಾಡಬೇಕು. ಯಾಕಂತ ಹೇಳಿದರೆ ಶಿಕ್ಷಣವೇ ಶಕ್ತಿ ಇವತ್ತು ಕರ್ನಾಟಕ ರಾಜ್ಯವನ್ನು ಹೊರತುಪಡಿಸಿ ಬೇರೆ ರಾಜ್ಯದ ವಿದ್ಯಾರ್ಥಿಗಳಿಗೂ ಸಹ ತರಬೇತಿಯನ್ನು ನೀಡ್ತಿರ್ತಕ್ಕಂತಹ ನಿಮ್ಮ ಶಿಕ್ಷಣವೇ ಶಕ್ತಿ ಸದಾ ನಿಮ್ಮೊಂದಿಗಿರುತ್ತೆ. ಈಗ ಮೂವ್ ಆಗೋಣ ಮೊರಾರ್ಜಿ ದೇಸಾಯಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ನ model question paper no O M R ಶೀಟನ್ನು ಯಾವ ರೀತಿ ಫಿಲ್ ಮಾಡಬೇಕು ಅಂತ ಹೇಳಿಬಿಟ್ಟು. ಓಕೆ, ಸೊ ಎಕ್ಸಾಮಿನೇಷನ್ಸಿಗೆ ಹೋಗ್ತೀರಾ, ಎಕ್ಸಾಮಿನೇಷನ್ಸ್ ಹಾಲಲ್ಲಿ ಪಾಪ ಸ್ಕೂಲ್ ಎಕ್ಸಾಮಿನೇಷನ್ಸ್ ಬೇರೆದಾಗಿರುತ್ತೆ, ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ಗಳು ಬೇರೆದಾಗಿರುತ್ತೆ. ಈ ರೀತಿ ಒಂದು ಕ್ವಶನ್ ಪೇಪರನ್ನು ಕೊಡಲಾಗುತ್ತೆ. ಅದು ಯಾವುದೇ ಪ್ರವೇಶ ಪರೀಕ್ಷೆ ಇದ್ದರೂ ಕೂಡ, ಇವನ್ ನವೋದಯ ಆಗಿರ್ಬೋದು, ಸೈನಿಕ ಆಗಿರ್ಬೋದು, ಅದ್ರ ಜೊತೆಗೆ ಮೊರಾರ್ಜಿ ಆಗಿರ್ಬೋದು, ಆದರ್ಶ ವಿದ್ಯಾಲಯ ಶಾಲೆ ಆಗಿರ್ಬೋದು, ಒಂದು ಕ್ವಶನ್ ಪೇಪರನ್ನು ಕೊಡಲಾಗುತ್ತೆ. ಈ ಕ್ವಶನ್ ಪೇಪರ್ನ ಜೊತೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಒ ಎಮ್ ಆರ್ ಶೀಟ್ ಅಂತ ಕರೀತಾರೆ ಅದನ್ನು. ಈ ಒ ಎಮ್ ಆರ್ ಶೀಟನ್ನು ನಿಮಗೆ ಕೊಡಲಾಗಿರುತ್ತೆ. ಸೊ ಈ ಒ ಎಮ್ ಆರ್ ಶೀಟನ್ನು ನೀವು ಯಾವ ರೀತಿ ಭರ್ತಿ ಮಾಡಬೇಕು? ಎಕ್ಸಾಮಿನೇಷನ್ಸ್ ಹಾಲಿಗೆ ಹೋಗ್ತೀರಾ, ಎಕ್ಸಾಮಿನೇಷನ್ಸ್ ಹಾಲಿಗೆ ಹೋದ ತಕ್ಷಣವೇ ನಿಮ್ಗಳಿಗೆ ತುಂಬ ಗಾಬರಿ ಆಗುತ್ತೆ. ಗಾಬರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಆನ್ಸರ್ ಶೀಟ್ ನಂಬರ್ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಶೀಟ್ ಅಂತ ಹೇಳಿದರೆ ಇದನ್ನು ನಾವು ಆನ್ಸರ್ ಶೀಟ್ ಅಂತ ಕರಿತೀವಿ. ಇಲ್ಲಿ ಅವರು ನಂಬರನ್ನು ಪ್ರಿಂಟ್ ಮಾಡಿರ್ತಾರೆ. ಇಲ್ಲಿ ಎಕ್ಸ್ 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 ಅಂತ ಕೊಟ್ಟಿದ್ದೀವಿ, ಯಾಕೆ ಅಂತ ಹೇಳಿದರೆ ಆ ನಂಬರ್ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ದಿನಾಂಕ, ಪರೀಕ್ಷಾ ದಿನಾಂಕವನ್ನು ಅವರೇ ಕೊಟ್ಟಿರ್ತಾರೆ. ಅಭ್ಯರ್ಥಿಯ ಹೆಸರನ್ನು ನೀವು ಖಾಲಿ ಇತ್ತು ಅಂತ ಹೇಳಿದರೆ ನೀವು ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ಸ್ನಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು. ಒಂದು ವೇಳೆ ಅಲ್ಲಿಂದನೇ ಪ್ರಿಂಟ್ ಆಗಿ ಬಂದಿತ್ತು ಅಂತ ಹೇಳಿದರೆ ನೀವೇನು ಬರೋ ಅವಶ್ಯಕತೆ ಇಲ್ಲ. ರೋಲ್ ನಂಬರ್, ರೋಲ್ ನಂಬರ್ ಅಂತ ಕೇಳ್ತಾ ಇದ್ದಾರೆ. ಎಲ್ಲಿದೆ ರೋಲ್ ನಂಬರ್?
ಯಾರು ಕೂಡ ಎಕ್ಸಾಮಲ್ಲಿ ಗಡಿಬಿಡಿ ನೋಡಿ, ಇದು ಮೊರಾರ್ಜಿ ದೇಸಾಯಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ನ ನಿಮಗೆ ಕೊಟ್ಟಿರ್ತಕ್ಕಂತಹ ಅಡ್ಮಿಷನ್ ಟಿಕೆಟ್ ಇದು. ಈ ಅಡ್ಮಿಷನ್ ಟಿಕೆಟ್ ಮೇಲ್ಭಾಗದಲ್ಲಿ ರೋಲ್ ನಂಬರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ರೋಲ್ ನಂಬರ್ ಅಂತ ಕೊಟ್ಟಿದ್ದಾರೆ. Y M one four three, ಇದು ನಮ್ಮ ಶಿವಮೊಗ್ಗದ ಒಬ್ಬ ಸ್ಟೂಡೆಂಟನ ರೋಲ್ ನಂಬರ್. ಈ ರೋಲ್ ನಂಬರ್ನ ನೀವು ಅಲ್ಲಿ ಬರಿಬೇಕು. ಬ್ಲಾಂಕ್ ಇತ್ತು ಅಂದರೆ ಬರಿಬೇಕು, ಆಲ್ರೆಡಿ ಫಿಲ್ ಆಗಿತ್ತು ಅಂದರೆ ನೀವು ಬರೆಯೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಸಿ ರೋಲ್ ನಂಬರ್ ಆದ ನಂತರದಲ್ಲಿ ವಿಷಯ ನೋಡಿ, ವಿಷಯ ಏನೇನು ಕೊಟ್ಟಿದ್ದಾರೆ ಎಕ್ಸಾಮಲ್ಲಿ? ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ, ಸಾಮಾನ್ಯ ವಿಜ್ಞಾನ, ಐದು ವಿಷಯಗಳನ್ನು ಕೊಟ್ಟಿದ್ದಾರೆ. ಕ್ವಶನ್ ಪೇಪರಲ್ಲಿ ನೀವು ಚೆಕ್ ಮಾಡ್ಕೋಬೇಕು ಐದು ವಿಷಯಗಳು ಇದಾವ ಅಂತ ಹೇಳ್ಬಿಟ್ಟು. ಸಮ್ ಟೈಮ್ ಏನಾದರೂ ಪ್ರಿಂಟ್ ಮಿಸ್ಟೇಕ್ ಆದರೆ, ಯಾವುದಾದ್ರೂ ಒಂದು ಕ್ವಶನ್ ಪ್ರಿಂಟ್ ಆಗಿಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಆಗುತ್ತೆ. ಎಕ್ಸಾಮಿನೇಷನ್ಸ್ ಹಾಲಲ್ಲಿ ಹೋದ ತಕ್ಷಣವೇ ಐದು ಸಬ್ಜೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ನೀವು ಕನ್ಫರ್ಮ್ ಮಾಡ್ಕೋಬೇಕು. ಆ ನಂತರದಲ್ಲಿ ಪ್ರಶ್ನೆಗಳನ್ನು ಓದ್ತೀರಾ. ಇಲ್ಲಿ ತಪ್ಪು ಕ್ರಮ ಸರಿ ಕ್ರಮಗಳನ್ನು ಹೇಳಿದ್ದಾರೆ. ಎಕ್ಸಾಮಿನೇಷನ್ ಸೆಂಟರ್ನ ನೋಡಿ, ಕ್ವಶನ್ ಬುಕ್ಲೆಟ್ ಸೀರಿಯಲ್ ನಂಬರ್ ಅಂತ ಕೊಟ್ಟಿದ್ದಾರೆ. ಇದು ಕ್ವಶನ್ ಬುಕ್ಲೆಟ್, ಇಲ್ಲಿ ಒಂದು ನಂಬರನ್ನು ಕೊಟ್ಟಿರ್ತಾರೆ. ಈ ನಂಬರನ್ನು ಈ ಜಾಗದಲ್ಲಿ ನೀವು ಬರೀಬೇಕು, ಕ್ವಶನ್ ಬುಕ್ಲೆಟ್ ನಂಬರನ್ನು. ಸಿ ಒ ಎಮ್ ಆರ್ ಶೀಟಲ್ಲಿ ಆನ್ಸರ್ ಮಾಡೋದು ಹೇಗೆ ಸರ್? ಹಾಗಾದರೆ ಪ್ರಶ್ನೆಗಳನ್ನು ನಾವು ನೋಡ್ತೇವೆ. ಓಕೆ, ಇಲ್ಲಿ ಒಂದು ಪ್ರಶ್ನೆನ, ಇದು ಒಂದು ಕ್ವಶನ್ ಪೇಪರ್. ಇಲ್ಲಿ ಮೊದಲನೇ ಪ್ರಶ್ನೆ ನಿಮಗೆ ಕೊಟ್ಟಿದ್ದಾರೆ. ಪ್ರಶ್ನೆ ಗೌಡ ಪದದ ಸ್ತ್ರೀಲಿಂಗ ರೂಪ ಅಂತ ಕೊಟ್ಟಿದ್ದಾರೆ. ಒಂದನೇ ಪ್ರಶ್ನೆ ಗೌಡ ಪದದ ಸ್ತ್ರೀಲಿಂಗ ರೂಪ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಆಪ್ಷನ್ ನಂಬರ್ ಸಿನಲ್ಲಿ ಗೌಡತಿ ಅಂತೇಳಿ ಸರಿ ಉತ್ತರ ಇದೆ. ಸೊ ನೀವು ಪ್ರಶ್ನೆ ಸಂಖ್ಯೆ ಒಂದು ನೋಡಿ, ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದರಲ್ಲಿ ಈ ಕಂಪ್ಲೀಟ್ ಈ ಮಾರ್ಕ್ ಈ ರೀತಿ ಶೇಡ್ ಆಗೋ ಥರದಲ್ಲಿ ಇಲ್ಲಿ ಈ ರೀತಿ ಇದು ಎಕ್ಸಾಮ್ ಬರೀತಕ್ಕಂಥ ವಿಧಾನ. ಕ್ಲಿಯರ್? ಈ ರೀತಿ ಕಂಪ್ಲೀಟ್ ಆ ಬಾಕ್ಸ್ ಶೇಡ್ ಆಗಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಅವರು. ಒಂದು ಮಾತ್ರ ಕಾಲ ಅವಧಿನಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ರಸಸ್ವರ ಅಂತ ಕರಿತೀವಿ. ಆಪ್ಷನ್ ನಂಬರ್ ಎನಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಆಪ್ಷನ್ ನಂಬರ್ ಎ ಅನ್ನು ಈ ರೀತಿಯಾಗಿ ಶೇಡ್ ಮಾಡಬೇಕು. ಸೊ ಕಂಪ್ಲೀಟ್ ನೂರು ಪ್ರಶ್ನೆಗಳಿಗೂ ಕೂಡ ಈ ರೀತಿಯಾಗಿ ನೀವು ಅಟೆಂಡ್ ಮಾಡಬೇಕು. ನೂರು ಪ್ರಶ್ನೆಗಳಿಗೂ ಸಹ ಅಟೆಂಡ್ ಮಾಡಬೇಕು. ನೀವೇನಾದರೂ ಒಂದು ವೇಳೆ ಮೂರನೇ ಪ್ರಶ್ನೆಗೆ ಬಂದಿದ್ದೀರಾ, ಮೂರನೇ ಪ್ರಶ್ನೆಗೆ ಉತ್ತರ ಸರಿಯಾಗಿದೆ, ಬೇಗ ಗೊತ್ತಾಗ್ಬಿಡುತ್ತೆ. ಅರ್ಜೆಂಟಲ್ಲಿ ಏನು ಮಾಡ್ತೀರಾ, ಡಿ ಆಪ್ಷನ್ ಇರುತ್ತೆ, ಇಲ್ಲಿ ಟಿಕ್ ಮಾಡಿಬಿಡ್ತೀರಾ ಅಂದರೆ ಸರಿ. ನೆಕ್ಸ್ಟ್ ಕ್ವಶನ್ ಓದ್ತೀರಾ, ಇನ್ನೂ ಸುಲಭವಾಗಿರುತ್ತೆ. ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಎ ಸರಿ ಇರುತ್ತೆ, ನೀವೇನು ಮಾಡ್ತೀರಾ ನೋಡಲ್ಲ, ಐದನೇ ಪ್ರಶ್ನೆಗೆ ನೀವು ಟಿಕ್ ಮಾಡಿಬಿಡ್ತೀರಾ. ಅಂದರೆ ಆಗ ಈ ಪ್ರಶ್ನೆಗೂ ನಿಮಗೆ ಮಾರ್ಕ್ಸ್ ಸಿಗಲ್ಲ, ಈ ಕ್ವಶನಿಗೂ ಮಾರ್ಕ್ಸ್ ಸಿಗಲ್ಲ. ನೆಕ್ಸ್ಟು ಆರನೇ ಪ್ರಶ್ನೆ ಹತ್ರ ಬಂದಿರ್ತೀರಾ, ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಎಕ್ಸಾಮ್ ಬರೀಬೇಕು ಅಂತ ಮಾಡ್ತಿರ್ತೀರಾ. ಆರನೇ ಪ್ರಶ್ನೆಗೆ ಉತ್ತರ ಏನಾಗುತ್ತೆ, ಸಿ ಅಂತ ಗೊತ್ತಿರುತ್ತೆ ನಿಮಗೆ, ಆದರೆ ಏನು ಮಾಡ್ತೀರಾ, ಇಷ್ಟು ಟಿಕ್ ಮಾಡ್ತೀರಾ. ಇದು ಇವ್ಯಾಲ್ಯುವೇಟ್ ಆಗಲ್ಲ. ಸ್ಕ್ಯಾನ್ ಮಾಡೋದ್ರಿಂದ ಈ ಕ್ವಶನಿಗೆ ಮಾರ್ಕ್ಸ್ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಕಂಪ್ಲೀಟ್ಲಿ ಇಲ್ಲಿ ಯಾವ ರೀತಿಯಾಗಿ ನಾನು ತೋರಿಸಿದ್ನೋ ಅದೇ ರೀತಿಯಾಗಿ ಓ ಎಮ್ ಆರ್ ಶೀಟಲ್ಲಿ ನೀವು ಫಿಲಪ್ ಮಾಡಬೇಕು. ಇದು ಮೊರಾರ್ಜಿ ದೇಸಾಯಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ನ ಪೇಪರನ್ನು ನಾನು ನಿಮಗೆ ತೋರಿಸಿದೆ. ನೋಡಿ, ನೂರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ನೂರು ಆನ್ಸರ್ ರೋಲ್ಸ್ಗಳನ್ನು ಕೊಟ್ಟಿದ್ದಾರೆ, ರೋಸ್ಗಳನ್ನು ಕೊಟ್ಟಿದ್ದಾರೆ. ಆದರೆ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸಲ್ಲಿ ಎಂಬತ್ತು ಪ್ರಶ್ನೆ ಇರುತ್ತೆ, ಎಂ ಎಂಬತ್ತಕ್ಕೆ ಮಾತ್ರ ಇದಾಗಿರುತ್ತೆ. ನೆಕ್ಸ್ಟ್ ಕೊನೆಯದಾಗಿ ನೀವು ಎಕ್ಸಾಮಿನೇಷನ್ಸನ್ನು ಬರೆಯುವಾಗ ಎಕ್ಸಾಮಿನೇಷನ್ಸ್ ಬರೆದಾದ ನಂತರದಲ್ಲಿ ಓ ಎಮ್ ಆರ್ ಶೀಟಲ್ಲಿ ಅಭ್ಯರ್ಥಿಯ ಸಹಿ ಅಂತ ಇದೆ. ಅಭ್ಯರ್ಥಿ ಅಂದರೆ ಯಾರು ನಿಮಗೆ ಗೊತ್ತಾಗಬೇಕು ಅಂದರೆ ಯಾರು ಎಕ್ಸಾಮನ್ನು ಬರೀಲಿಕ್ಕೆ ಬಂದಿದ್ದಾರೋ ಅವರನ್ನು ನಾವು ಅಭ್ಯರ್ಥಿ ಅಥವಾ ಕ್ಯಾಂಡಿಡೇಟ್ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ನಿಮ್ಮ ಸಿಗ್ನೇಚರನ್ನು ಮಾಡಬೇಕು. ಈ ಬಾಕ್ಸನ್ನು ಯಾವುದೇ ಕಾರಣಕ್ಕೂ ನೀವು ಮುಟ್ಟಬಾರ್ದು. Because invigilator signature ಅಂದರೆ ನೀವು ಎಕ್ಸಾಮ್ ಬರೆಯುವಾಗ ಒಬ್ಬರು ಸೂಪರ್ವೈಸರ್ ಬಂದಿರ್ತಾರೆ, ಆ ಸೂಪರ್ವೈಸರು ಅಲ್ಲಿ ಸಿಗ್ನೇಚರನ್ನು ಮಾಡ್ತಾರೆ. ಎಕ್ಸಾಮಿನೇಷನ್ಸ್ ಬರೆದಾದ್ಮೇಲೆ ಮತ್ತೊಂದು ಸಲ ಓ ಎಮ್ ಆರ್ ಶೀಟನ್ನು ಕಂಪ್ಲೀಟ್ಲಿ ನೋಡ್ಕೋಬೇಕು, ಯಾವುದಾದರೂ ಖಾಲಿ ಬಿಟ್ಟಿದ್ದೀರಾ. ಸಿ ನೀವು ಉದಾಹರಣೆಗೆ ಇಪ್ಪತ್ತಾರನೇ ಪ್ರಶ್ನೆಗೆ ಸರಿ ಉತ್ತರವನ್ನು ಮಾಡಿದ್ದೀರಾ, ಇಪ್ಪತ್ತೇಳನೇ ಪ್ರಶ್ನೆಗೆ ನಿಮಗೆ ಆನ್ಸರ್ ಬರ್ತಾ ಇಲ್ಲ. ಇವಾಗ ಏನು ಮಾಡ್ತೀರಾ? ಆಗ ನೀವು ಇಪ್ಪತ್ತೇಳನೇ ಕ್ವಶನಿಗೆ ಈ ಕ್ವಶನ್ ಪೇಪರ್ ಮೇಲ್ಗಡೆ ಪೆನ್ಸಿಲಿಂದ ಮಾರ್ಕ್ ಮಾಡ್ಕೊಳ್ಳಿ, ಅಲ್ಲೇ ಟೈಮ್ ವೇಸ್ಟ್ ಮಾಡ್ತಾ ಕುತ್ಕೋಬಾರ್ದು. ಯಾಕೆ ಪೆನ್ಸಿಲಿಂದ ಮಾರ್ಕ್ ಮಾಡ್ಕೋಬೇಕು? ಎಕ್ಸಾಮಿನೇಷನ್ಸ್ ಬರೆದಾದ್ಮೇಲೆ ಕ್ವಶನ್ ಪೇಪರನ್ನು ನೋಡಿ ಒಮ್ಮೆ ಎಲ್ಲೆಲ್ಲಿ ರೌಂಡ್ ಮಾಡ್ಕೊಂಡಿದ್ದೀರಾ, ಸರ್ಕಲ್ ಎಷ್ಟು ಕ್ವಶನ್, ಉದಾಹರಣೆಗೆ ಒಂದು ಐದು ಕ್ವಶನ್ಸ್ಗಳಿಗೆ ಸರ್ಕಲ್ ಮಾಡ್ಕೊಂಡಿದ್ದೀರಾ. ಇಲ್ಲಿ ನೋಡ್ತಾ ಹೋದರೆ ಎಲ್ಲಿ ಖಾಲಿ ಇದೆ, ನಾನು ಬರಿ ಬರೀದೇ ಇರೋ ಪ್ರಶ್ನೆ ಯಾವುದು ಅಂತ ಗೊತ್ತಾಗಲ್ಲ. ಓ ಎಮ್ ಆರ್ ಶೀಟಲ್ಲಿ ಎಲ್ಲ ಫಿಲ್ ಮಾಡಿರ್ತೀವಿ, ಎಲ್ಲದೂ ಫಿಲ್ ಮಾಡಿಬಿಟ್ಟಿದ್ದೀವಿ ಅಂತ ಅನಿಸ್ತಾ ಇರುತ್ತೆ. ಇಲ್ಲಿ ನೋಡಿದ್ರೆ ಸರ್ಕಲ್, ಓ ಇಪ್ಪತ್ತೇಳನೇ ಪ್ರಶ್ನೆಗೆ ನಾನು ಮಾಡಿಲ್ಲ, ಇಪ್ಪತ್ತೇಳನೇ ಪ್ರಶ್ನೆಗೆ ಆನ್ಸರ್ ಬರ್ತಾನೇ ಇಲ್ಲ, ಏನು ಮಾಡಬೇಕು? ಬಿಟ್ಟು ಬರಬೇಕಾ? ನೋ, ಒಂದೇ ಒಂದು ಪ್ರಶ್ನೆಗೂ ಸಹ ಉತ್ತರ ಬರೆಯೋದನ್ನು ಬಿಟ್ಟು ಬರಬಾರ್ದು. ಏನು ಮಾಡಬೇಕು? ಮೊದಲು ಹತ್ತಿರದಲ್ಲಿ ಯಾವ ಆನ್ಸರ್ ಇದೆ ಅನ್ನೋದನ್ನು ನೋಡ್ಕೋಬೇಕು. ಇನ್ನೂ ಗೊತ್ತಾಗಲಿಲ್ವ, ಯಾವುದಾದರೂ ಒಂದು ಸರ್ಕಲನ್ನು ನೀವು ಫಿಲ್ ಮಾಡಿ ಬರಬೇಕು, ಯಾಕಂದರೆ ಅದು ಸರಿಯಾಗ್ತಕ್ಕಂಥ ಸಾಧ್ಯತೆಗಳು ಸಹ ಇರುತ್ತೆ. ಮಂಜು ಸರ್ ಹೇಳ್ತಿರ್ತಕ್ಕಂಥ ಮಾಹಿತಿ ಯಾರಿಗೆಲ್ಲ ಅರ್ಥ ಆಯಿತು, ತಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಮಗೆ ಕೊಡಬೇಕಾಗಿರೋದೇನು, ನಾನು ಹೇಳಿರೋ ಮಾಹಿತಿ ನಿಮಗೆ ಅರ್ಥ ಆಯಿತಾ? ವಿಡಿಯೋವನ್ನು ನೋಡಿದ್ದೀರಾ, ಒಂದು ಲೈಕ್ ಮಾಡಬೇಕು, ಇದು ತುಂಬ ಇಂಪಾರ್ಟೆಂಟ್. ಅದಷ್ಟೇ ಅಲ್ಲದೆ ಈ ವಿಡಿಯೋ ಕೆಳಭಾಗದಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಹೇಗೆ ಯೂಸ್ ಆಯಿತು ಅನ್ನೋದನ್ನು ಒಂದು ಕಮೆಂಟ್ ಮೂಲಕ ಕಮೆಂಟ್ ಹಾಕಿ ಮುಂದಿನ ವೀಡಿಯೋಸ್ಗಳಲ್ಲಿ ಬರಲಿಕ್ಕೆ ನಿಮಗೆ ತುಂಬ ಅನುಕೂಲ ಆಗ್ತಾ ಇರುತ್ತೆ. ಇನ್ನು ನಮ್ಮ ಇನ್ಸ್ಟಿಟ್ಯೂಷನ್ ನಂಬರ್ ಬೇಕಾಗಿರ್ತಕ್ಕಂಥವ್ರು, ನಮ್ಮ ಇನ್ಸ್ಟಿಟ್ಯೂಷನ್ ನಂಬರ್ ನಾಲ್ಕು ಇನ್ಸ್ಟಿಟ್ಯೂಷನ್ ನಂಬರ್ಗಳನ್ನು ಪ್ರಮೋಟ್ ಮಾಡಿದ್ವಿ. ನಿಮ್ಮೂರಿನಲ್ಲಿರ್ತಕ್ಕಂಥವ್ರು ಮೂರನೇ ತರಗತಿ, ನಾಲ್ಕನೇ ತರಗತಿ ಅಥವಾ ಎಂಟನೇ ತರಗತಿ, ಐದನೇ ತರಗತಿಯಲ್ಲಿರ್ತಕ್ಕಂಥವ್ರು ವೆರಿ ಸ್ಟ್ಯಾಂಡರ್ಡ್ ವಸತಿ ಸಹಿತ ತರಬೇತಿ ಮತ್ತು ವಸತಿ ರಹಿತ ಹಾಗೆ ಆನ್ಲೈನ್ ತರಬೇತಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸಿರ್ತಕ್ಕಂಥ ಈ ಇನ್ಸ್ಟಿಟ್ಯೂಷನಿಂದ ಬೇರೆ ಮಕ್ಕಳಿಗೂ ಸಹ ಅನುಕೂಲ ಆಗಬೇಕು, ಅವ್ರಿಗೆ ಆಗಬೇಕು ಅಂದರೆ ಈ ನಂಬರ್ಸ್ಗಳನ್ನು ಅವ್ರಿಗೆ ಪ್ರಮೋಟ್ ಮಾಡಿ ಈ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thank you so much. Bye.